ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಮಾಜಿ ಉಪಾಧ್ಯಕ್ಷರು ಹಾಗೆ ಹಿರಿಯ ಕಾಂಗ್ರೆಸ್ ನಾಯಕರಾಗಿರುವಂತಹ ಮೌರಿಸ್ ಮಸ್ಕರೇನ್ಸ್ ಇದ್ದಾರೆ. ನಮ್ಮ ನಗರ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿರುವಂತಹ ಹಿರಿಯರಾಗಿರುವಂತಹ ಸುರೇಶ್ ಪೂಜಾರಿ ಅವರಿದ್ದಾರೆ. ಮತ್ತೆ ನಗರ ಕಾಂಗ್ರೆಸ್ನ ಕಾರ್ಯದರ್ಶಿ ಆಗಿರುವಂತಹ ಹರೀಶ್ ಆಚಾರ್ಯ ಇದ್ದಾರೆ. ನಗರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ರಶೀದ್ ಮುರಾ ಇದ್ದಾರೆ. ರಶೀದ್ ಮುರಾ. ನಾನು ಈಗ ಒಂದು ವೆಬ್ಸೈಟ್ ಅಲ್ಲಿ ನೋಡಿದೆ, ವೆಬ್ಸೈಟ್ ವೆಬ್ ನ್ಯೂಸ್ ಅಲ್ಲಿ ನೋಡಿದೆ, ಲವ್ ಸೆಕ್ಸ್ ದೋಖಾ ಪ್ರಕರಣ ಅಂತ ಹೇಳಿ. ಲವ್ ಸೆಕ್ಸ್ ದೋಖಾ ಪ್ರಕರಣ ಅಲ್ಲ, ಲವ್ ಅತ್ಯಾಚಾರ ದೋಖಾ ಪ್ರಕರಣ ಇವತ್ತು ಪುತ್ತೂರು ನಡೆದಿದೆ. ಇವತ್ತು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಅದೊಂದು ದೊಡ್ಡ ವಿಷಯ ಅಲ್ಲ ಅಂತ ನಮ್ಮ ಸಮಾಜ ಕೂಡ ಅದರ ಬಗ್ಗೆ ಮಾತಾಡ್ತಾ ಇಲ್ಲ, ಯಾರು ಕೂಡ ಮಾತಾಡ್ತಾ ಇಲ್ಲ. ಇಲ್ಲಿ ನಮ್ದು ಪ್ರಶ್ನೆ, ಒಂದು ಹೆಣ್ಣಿಗೆ ಆ ಅನ್ಯಾಯ ಆದಾಗ ನಮ್ಮ ಸಮಾಜ ಯಾಕೆ ಮಾತಾಡ್ತಾ ಇಲ್ಲ ಅಂತ ಪ್ರಶ್ನೆ. ಮಾತಾಡ್ಬೇಕಲ್ಲ. ನಾವು ಇವತ್ತು ಮಾತಾಡುವಂಥದ್ದು ರಾಜಕೀಯವಾಗಿ ಅಲ್ಲ. ನಾವು ಮೊನ್ನೆಯಿಂದ ಕಾಯ್ತಾ ಇದ್ದೆವು, ಯಾಕಂದ್ರೆ ಏನಾದ್ರು ಪ್ರಕರಣದಲ್ಲಿ ಅದೊಂದು ಏನಾದ್ರು ಇತ್ಯರ್ಥ ಆಗ್ತದೆ ಅಂತ ಹೇಳಿ. ಒಂದೂವರೆ ತಿಂಗಳ ಹಿಂದೆ ನಡೆದಂತ ಪ್ರಕರಣ, ಜಿಲ್ಲೆಯ ಬಿಜೆಪಿಯ, ನಮ್ಮ ಪುತ್ತೂರಿನ ಬಿಜೆಪಿಯ ಮುಖಂಡ, ನಗರಸಭಾ ಸದಸ್ಯರಾಗಿರುವಂತ ಪಿ ಜಿ ಜಗನ್ನಿವಾಸ್ ಅವರ ಮಗ ಅತ್ಯಾಚಾರ ಲವ್ ಮಾಡಿ ಅತ್ಯಾಚಾರ ಮಾಡಿ ಇವತ್ತು ಮದುವೆ ಅಂತ ನಂಬಿಸಿ ಇವತ್ತು ಮೋಸ ಮಾಡಿದಂತ ಈ ಪ್ರಕರಣವನ್ನ ಇವತ್ತು ಪುತ್ತೂರಿನ ನಾಗರಿಕ ಸಮಾಜ ಯಾಕೆ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಹೇಳುವಂಥದ್ದು. ನಾವು ಯಾಕೆ ಮಾತಾಡಿಲ್ಲ ಅಂತ ಹೇಳಿದ್ರೆ, ಯಾರಾದ್ರೂ ಅದರ ಬಗ್ಗೆ ಮಾತಾಡ್ತಾರೆ, ಇವತ್ತು ಸಮಾಜದ ಯಾವ್ದಾದ್ರು ಮುಖಂಡರು ಮಾತಾಡ್ತಾರೆ, ರಾಜಕೀಯ ನಾಯಕರು ಮಾತಾಡ್ತಾರೆ ಅಂತೇಳಿ ಕಾದು ಕುಳಿತುಕೊಂಡಿದ್ದೇವೆ. ಒಂದು ಕಡೆಯಿಂದ ಒಂದೂವರೆ ತಿಂಗಳ ಹಿಂದೆ ಈ ಪ್ರಕರಣ ಬೆಳಕಿಗೆ ಬಂತು. ಬೆಳಕಿಗೆ ಬಂದಾಗ ಏನೋ ರಾಜಿ ಪಂಚಾಯತಿಗೆ ಮಾಡಿ ಮದುವೆ ಮಾಡಿಸ್ತಾರೆ ಅಂತ ಹೇಳುವಂತ ವಿಚಾರ ಬಂತು. ಆಗ ಒಂದು ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಯ್ತು, ಒಂದು ಹುಡುಗಿಗೆ ಅನ್ಯಾಯ ಆದ್ರೂ ಕೂಡ ನ್ಯಾಯ ಸಿಗ್ತದಲ್ವಾ ಅಂತೇಳಿ. ಆನಂತರ ಮೊನ್ನೆ ದಿನಗಳಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಮದುವೆ ಮಾಡ್ತದೆ ಅಂತ ಒಪ್ಪಿ ಒಪ್ಪಿಗೆ ಕೊಟ್ಟು ಈಗ ಮದುವೆ ಆಗುದಿಲ್ಲ ಅಂತ ಹೇಳಿ ಇವತ್ತು ಏನು ಅತ್ಯಾಚಾರ ಮಾಡಿದಾನೆ, ಅವ ಎಸ್ಕೇಪ್ ಆದಂತ ಪ್ರಕರಣ ಇವತ್ತು ಬೆಳಕಿಗೆ ಬಂದಿದೆ. ಇವತ್ತು ಒಂದು ಪ್ರಾಣಿಗಳಿಗೆ ಅನ್ಯಾಯ ಆದಾಗ ಪ್ರಾಣಿ ದಯಾ ಸಂಘ ಇದೆ ಅಲ್ವಾ? ಆದ್ರೆ ಒಂದು ಮನುಷ್ಯರಿಗೆ, ಒಂದು ಮಹಿಳೆಯರಿಗೆ ಅನ್ಯಾಯ ಆದಾಗ ಯಾರು ಮಾತಾಡೋದಿಲ್ಲ ಅಂತ ಹೇಳಿದ್ರೆ, ರಾಜಕೀಯ ನಾಯಕರುಗಳಿಗೆ ಜವಾಬ್ದಾರಿ ಇದೆ, ಸಮಾಜದಲ್ಲಿರುವಂತಹ ಹಲವಾರು ಮುಖಂಡರುಗಳಿಗೆ ಜವಾಬ್ದಾರಿ ಇದೆ, ಎಲ್ಲರಿಗೂ ಜವಾಬ್ದಾರಿ ಇದೆ, ಯಾರು ಮಾತಾಡ್ತಾ ಇಲ್ಲ. ಇಷ್ಟು ದೊಡ್ಡ ಒಂದು ಪ್ರಕರಣವನ್ನ ನಾನು ಅದಕ್ಕೆ ನಿಮ್ಮಲ್ಲಿ ಪ್ರಶ್ನೆ ಕೇಳಿದ್ದು, ಈಗ ದೊಡ್ಡ ದೊಡ್ಡ ಪ್ರಕರಣ ಯಾವುದು ಅಂತೇಳಿ. ಇಷ್ಟು ದೊಡ್ಡ ಪ್ರಕರಣವನ್ನ ಏನು ಅಲ್ಲ ಅಂತ ಹೇಳುವಂತ ರೀತಿಯಲ್ಲಿ ಇವತ್ತು ವರ್ತನೆ ಆಗ್ತಾ ಇದೆ ಅಂತ ಮಾಡಿಸುವಂತ ಒಂದು ಪ್ರಯತ್ನ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಸರಿಯಾ ನನ್ನ ಪ್ರಶ್ನೆ. ನೋಡಿ, ಪುತ್ತೂರಲ್ಲಿ ನೀವು ಹಲವಾರು ಪ್ರಕರಣಗಳು ಆಗಿವೆ. ಇವತ್ತು ಪುತ್ತೂರಿನ ನಾಗರಿಕರಾಗಿ ಯಾರು ಮಹಿಳೆಯರಿಗೆ ಯಾರಿಗೆ ಅನ್ಯಾಯ ಆದಾಗ ನಾವು ಎಲ್ಲರೂ ಒಟ್ಟುಗೂಡಿ ಅದನ್ನ ಅದರ ವಿರುದ್ಧ ಧ್ವನಿ ಎತ್ತುವಂಥದ್ದು ನಾಗರಿಕ ಸಮಾಜದ ಕರ್ತವ್ಯ. ಆಯ್ತು, ರಾಜಕೀಯ ಪಕ್ಷವಾಗಿ ತಿಳ್ಕೊಳ್ಳ ತಕೊಳ್ಳುವ ಇವತ್ತು ಮೊನ್ನೆ ಇತ್ತೀಚೆ ಇತ್ತೀಚೆ ಒಂದು ಎರಡು ತಿಂಗಳ ಹಿಂದೆ ಡಾಕ್ಟರ್ ಆಶಾ ಪುತ್ತೂರಾಯರಿಗೆ ಯಾರೋ ಒಂದು ನಿಂದನೆ ಮಾಡಿದೆ ಅಂತ ಹೇಳಿದ ಕಾರಣಕ್ಕಾಗಿ ಇವತ್ತು ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಆಗುವಂತದ್ದು, ಪ್ರತಿಭಟನೆ ಮಾಡುವಂತದ್ದು, ರಸ್ತೆ ತಡೆ ಮಾಡುವಂತದ್ದು ಯಾವತ್ತು ಕೆಲವು ಸಂಘಟನೆ ಮಾಡಿದೆ. ಅದರಲ್ಲಿ ಪುತ್ತಿಲ ಪರಿವಾರದವರು. ಯಾಕೆ ಇವತ್ತೊಂದು ಹಿಂದೂ, ಅದು ಹಿಂದೂ ಮಹಿಳೆಗೆ, ನಾನು ಹಿಂದೂ ಹೇಳುತ್ತಿಲ್ಲ, ನನ್ನ ಸಹೋದರಿ ಅಂತ ಹೇಳುವಂಥದ್ದು. ಒಬ್ಬ ಮಾನವೀಯತೆ ಇರುವಂತಹ ಮನುಷ್ಯನಿಗೆ ಜಾತಿ ಇರುವುದಿಲ್ಲ. ಮಾನವೀಯತೆ ಇರುವಂತ ಮನುಷ್ಯನಿಗೆ ಅಲ್ಲಿ ಅನ್ಯಾಯ ಮಾತ್ರ ಕಾಣ್ತದೆ. ಮಾನವೀಯತೆ ಇರುವಂತ ಮನುಷ್ಯನಿಗೆ ಅವನಿಗೆ ಎರಡೇ ಜಾತಿ ಕಾಣೋದು, ಒಂದು ಹೆಣ್ಣು ಮತ್ತೊಂದು ಗಂಡು ಮಾತ್ರ. ಒಂದು ಅನ್ಯಾಯ ಆದಾಗ ಇವರು ಮಾತಾಡದವರು ಎಂತ ರಾಜಕಾರಣಿ, ಎಂತ ಮುಖಂಡರು ಅಂತ ನಾನು ಕೇಳುವಂತದ್ದು. ಇವತ್ತು ಪ್ರಶ್ನೆ ಬಂದು ನಾ ಪತ್ರಿಕಾಗೋಷ್ಠಿ ಮಾಡುವಂತ ನನ್ಗೆ ತುಂಬಾ ಒತ್ತಡ ಇತ್ತು, ಮಾತಾಡ ಮಾತಾಡ್ಬೇಕು ಅಂತ ಹೇಳಿ. ಅದರಲ್ಲಿ ಕೆಲವರು ಪ್ರಶ್ನೆ ಬಂದು ನೀವೊಂದು ಮುಸಲ್ಮಾನರಾಗಿ ಮಾತಾಡೋದು ಬೇಡ, ಮುಸಲ್ಮಾನ ಆಗಲಿ ಹಿಂದೂಗಳಾಗಲಿ ಯಾರಾಗಲಿ ಒಬ್ಬ ಸಮಾಜದ ನಾಗರಿಕನಾಗಿ ಮಾತಾಡುವಂತ ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳುವಂತ ವಿಷಯ ಇವತ್ತು ಮಾತಾಡ್ತಾ ಇದ್ದೇನೆ. ಇವತ್ತೊಂದು ಆಶಾಪುತ್ರರಿಗೆ, ಒಬ್ಬ ಅಧಿಕಾರಿಗಳಿಗೆ ಅದು ಸರಿಯಾ ತಪ್ಪೋ, ತೊಂದರೆ ಆದಾಗ ಮಾತಾಡುವಂತ, ಪ್ರತಿಭಟನೆ ಮಾಡುವಂತ ಇವತ್ತು ಸಂಘಟನೆಗಳು ಇವತ್ತು ಮುಂದಕ್ಕೆ ಬಂದು ಅದೊಂದು ದೊಡ್ಡ ಇಶ್ಯೂ ಮಾಡುವಂತ ಸಂಘಟನೆಗಳು, ಒಂದು ಮಹಿಳೆಗೆ ತೊಂದರೆ ಆದಾಗ, ಒಂದು ಹೆಣ್ಣು ಮಗಳಿಗೆ ತೊಂದರೆ ಆದಾಗ ಇವತ್ತು ಸುಮ್ಮನೆ ಕೂತಿದ್ದಾರೆ. ಎಲ್ಲಿ ಯಾರಿಗೆ ಕೂತಿದ್ದಾರೆ? ಪುತ್ತಿಲಾಗ್ಲಿ, ಅದು ಬಜರಂಗದಳದ ಶ್ರೀಕೃಷ್ಣ ಯಾರು ಮುರಳಿ ಸಂತಡಕ, ಬೇರೆ ಬೇರೆ ಸಂಘಟನೆ ಎಲ್ಲಿ ಕೂತಿದ್ದಾರೆ? ಅಡಿಗೆ ಕೂತಿದ್ದಾರೆ ಇವರು. ಇವರು ಮಾತಾಡ್ಬೇಕಲ್ಲ. ಅನ್ಯ ಕೋಮಿನವರು ಏನಾದ್ರೂ ಮಾಡಿದ್ರೆ ಮಾತ್ರ ಇವರಿಗೆ ಕಾಲಜ್ಯ. ಇದು ಒಂದೇ ಕೋಮಿನಲ್ಲಿ ಹಿಂದೂ ಸಮಾಜದಲ್ಲಿ ಯಾರಾದ್ರೂ ಅನ್ಯಾಯ ಮಾಡಿದ್ರೆ ಸುಮ್ಮನೆ ಕೂತ್ಕೊಳ್ಬೇಕಂತ ಇದೆ ಇವತ್ತು ಇವರ ನಿಯಮ, ಇವರ ಸಿದ್ಧಾಂತ ಅದ. ಆದ್ರೆ ಒಂದು ಕಾಳಜಿ ಬೇಡ ಇವರಿಗೆ. ಇವತ್ತು ಯಾರು, ನಾನು ಮಾಧ್ಯಮದಲ್ಲಿ ನೋಡಿದ್ದೇನೆ, ಬೇಜಾರು ಮಾಡಬೇಡಿ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೇನೆ ನಾನು. ಇವತ್ತು ಜೆ ಕೃಷ್ಣ ರಾವ್ ತಂದೆ ಇಲ್ವಾ? ಅವನ ತಂದೆ ಹೆಸರು ಯಾಕೆ ಹಾಕ್ಲಿಕ್ಕೆ ಆಗುದಿಲ್ಲ? ಅವ ನಗರಸಭಾ ಸದಸ್ಯ ಅಲ್ವಾ? ಪುತ್ತೂರಿನ ಮಂಡಲ ಬಿಜೆಪಿ ಅಧ್ಯಕ್ಷ ಆಗಿದ್ದವಲ್ಲ, ಯಾಕೆ ಅವರನ್ನ ಅವರ ಹೆಸರನ್ನ ಹಾಕದಾಗೆ? ಎಲ್ಲ ನಾನು ಹೇಳುದಿಲ್ಲ, ಕೆಲವು ನಾನು ವೆಬ್ ಚಾನೆಲ್ ನೋಡಿದೆ. ಅಂದ್ರೆ ಒಟ್ಟಾರೆ ಎಲ್ಲ ಸಮಾಜ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡ್ತಾ ಇದ್ದ ಅಂತ ಹೇಳಿ ನನ್ನ ಆರೋಪ. ಯಾಕೆ ಮಾಡಬೇಕು ಅಂತ ಹೇಳುವಂಥದ್ದು. ಇದು ಅನ್ಯ ಕೋಮಿಯವರು ಮಾತ್ರ ನಮಗೆ ಹೆಣ್ಣಿಗೆ ತೊಂದರೆ ಆದ್ರೆ ಮಾತೆ, ಇತರರು ಮಾಡಿದ್ರೆ ಮಾತ್ರ ಇದ ಎಂತದ್ದು ಕೇಳುವಂಥದ್ದು ಬೇಟೆ, ಇದು ಪುತ್ತೂರು ನಡೆಯುವಂಥದ್ದು. ಎಲ್ಲಿದ್ದಾರೆ ಇವರು? ಮಾತಾಡ್ಬೇಕಲ್ಲ ಸ್ವಾಮಿ. ಈಗ ಬಿಜೆಪಿ ಅಗಣ್ಯ ಹೆಸರು ಫಿಫ್ಟಿ ಬಿಜೆಪಿ ಫಿಫ್ಟಿ ಪುತ್ತಿಲ ಪರಿವಾರ. ಈಗ ಪುತ್ತಿಲ ಪರಿವಾರ ಅಂದ್ರೆ ನಾನು ಕೇಳುವಂಥದ್ದು, ಇಲ್ಲಿ ಏನು ಆದ್ರೂ ಕೂಡ ಓಡೋಡಿಕೊಂಡು ಬಂದು ಪ್ರತಿಭಟನೆ ಆಗಲಿ, ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕುವಂಥದ್ದಾಗ್ಲಿ ಎಲ್ಲ ಮಾಡುವಂತದ್ದು ಪುತ್ತಿಲ ಪರಿವಾರ ಬಿಜೆಪಿಗೆ ಜಾಸ್ತಿ ಸ್ಟ್ರಾಂಗ್ ಆಗಿ ಮಾಡುವಂಥದ್ದು. ಇವತ್ತಾಕೆ ಪುತ್ತಿಲ ಪರಿವಾರವನ್ನು ಕುಮಾರ ಪುತ್ತಿಲ ಮಾಡ್ತಾ ಇಲ್ಲ? ಯಾಕೆ ತನ್ನ ಕಾರ್ಯಕರ್ತ ತನ್ನ ಬೆಂಬಲಿಗೆ ಅಂತ ಹೇಳಿ ಸುಮ್ಮನೆ ಕೂತಿದಾರ? ಆ ಹೆಣ್ಣು ಕೂಡ ಹಿಂದೂ ಅಲ್ವಾ? ಹೆಣ್ಣಿಗೆ ನ್ಯಾಯ ಕೊಡ್ಬೇಡ್ವಾ?
ಇವತ್ತು ಆ ಹೆಣ್ಣಿಗೆ ಹೆರಿಗೆ ಆಗಿದೆ, ಆ ಮಗುವಿಗೆ ಯಾರು ಜವಾಬ್ದಾರಿ? ಆ ಮಗುವಿನ ಆ ಸ್ಥಿತಿ ಏನು? ಆ ಹೆಣ್ಣಿನ ಪರಿಸ್ಥಿತಿ ಏನು? ಇವರೆಲ್ಲ ನಾಳೆ ಚುನಾವಣೆ ನಿಂತು ಜನಪ್ರತಿನಿಧಿ ಆಗುವವರು. ಇವರೆಲ್ಲ ಜನಪ್ರತಿನಿಧಿಗಳಾದ್ರೆ ಹೇಗೆ ಆಗ್ಬೋದು? ಈ ಈ ನಾಗರಿಕ ಸಮಾಜ ಯಾವ ತರ ತಿಳ್ಕೊಳ್ಬೇಕು ಅವರನ್ನ? ಹಾಗಾದ್ರೆ ಹಿಂದೂಗಳಿಗೆ ಹಿಂದೂಗಳು ಅನ್ಯಾಯ ಮಾಡಿದಾಗ ಮಾತಾಡುವುದಿಲ್ಲ, ಅದರ ಬಗ್ಗೆ ಮಾತಾಡ್ಲಿಕ್ಕೆ ಇಲ್ಲ, ಅದನ್ನು ಮುಚ್ಚಿ ಹಾಕುವಂತ ಸಿದ್ಧಾಂತ ಇವ್ರದ್ದು. ಇವತ್ತು ಯಾರಾದ್ರೂ ಕಾಂಗ್ರೆಸ್ ಅವರು ಮಾಡ್ತಿದ್ರೆ ಏನಾಗ್ತಿತ್ತು ಪುತ್ತೂರಲ್ಲಿ? ಸುಮ್ಮನೆ ಕೂತ್ಕೊಳ್ತಿದ್ರ ಇವರು, ಬೆಂಕಿ ಹಾಕಿದ್ರು. ಒಮ್ಮೆ ಪುತ್ತಿನ ಆಶಾಪುತ್ರರಿಗೆ ನಿಂದನೆ ಮಾಡಿ ದೊಡ್ಡ ಆರೋಪ ಅಪರಾಧವ. ಇವತ್ತು ಒಂದು ಹೆಣ್ಣಿಗೆ ಅತ್ಯಾಚಾರ ಮಾಡಿ ಗರ್ಭವತಿ ಮಾಡಿ ಅವರು ಮಗುವಾಗುವ ರೀತಿಯಲ್ಲಿ ಮಾಡಿ ಮೋಸ ಮಾಡೋದು ದೊಡ್ಡ ಅಪರಾಧವ. ಇದು ಪ್ರಶ್ನೆ ಮಾಡಬೇಕೇ ಬೇಡ ಸಮಾಜ. ನಾನೊಬ್ಬ ಕಾಂಗ್ರೆಸ್ ನಾಯಕನಾಗಿ ಮಾತಾ ನಾನು ಮಾನವೀಯತೆ ದೃಷ್ಟಿಯಿಂದ ಮಾತಾಡ್ತೇನೆ. ನಾನು ಮೊನ್ನೆಯಿಂದ ಕಾಯ್ತಾ ಇದ್ದೇವೆ, ಇದರಲ್ಲಿ ಯಾರು ಪ್ರಶ್ನೆ ಮಾಡ್ತಾರೆ ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿ. ಯಾರು ಮಾಡುದಿಲ್ಲ ಅಂತ ಹೇಳುವಾಗ ನನಗೆ ಹಿಂದೂ ಸಮಾಜದವರೇ ನನಗೆ ಒತ್ತಡ ಹಾಕಿದ್ದು ಫೋನ್ ಮಾಡಿ ನೀವು ಮಾತಾಡಬೇಕು ಅಂತ ಹೇಳಿ, ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಇವತ್ತು ಮಾತಾಡ್ಲಿಕ್ಕೆ ಬಂದಿದ್ದೆ ನಾನು. ಇದು ಸರಿ ಅಂತ ಕೇಳುವಂತದ್ದು. ಇದು ಪಂಚಾಯತಿಗೆ ಮಾಡುವಂತ ಪ್ರಯತ್ನ ಆಗಿ ಆಗ್ಲಿ, ಪಂಚಾಯತಿಗೆ ಮಾಡಿ ಮದುವೆ ಮಾಡಿಸ್ಬೇಕಿತ್ತು. ಯಾರು ಪಂಚಾಯತಿಗೆ ಮಾಡೋದು? ಹೆಣ್ಣಿನ ಪರವಾಗಿ ನಿಂತು ಪಂಚಾಯತಿಗೆ ಮಾಡಬೇಕು. ಪಂಚಾಯತಿಗೆ ಮಾಡಿದವರು ಇವತ್ತು ಹೆಣ್ಣಿನ ಹೆಣ್ಣಿಗೆ ಅನ್ಯಾಯ ಆದಾಗ ಎದುರು ಬಂದು ಮಾತಾಡಬೇಕಿತ್ತು. ಇದು ಮಹಿಳಾ ಠಾಣೆಯಲ್ಲಿ ಇವತ್ತು ಕೇಸ್ ತಗೊಂಡಿರ್ಲಿಲ್ಲ ಅವರನ್ನ. ಪಂಚಾಯತಿಗೆ ಮಾಡಿ ಮಹಿಳಾ ಠಾಣೆ ಇರುವಂತದ್ದು ಏನು ಅಂದ್ರೆ ಪಂಚಾಯತಿ ಕಟ್ಟೆಯ ಮಹಿಳಾ ಠಾಣೆ ಇರುವಂತದ್ದು, ಪೊಲೀಸ್ ಠಾಣೆ ಇರುವಂತದ್ದು ಮಹಿಳೆಯರಿಗೆ ನ್ಯಾಯ ಕೊಡುವಂತದ್ದು. ಅವರಿಗೆ ಮಹಿಳೆಯರಿಗೆ ಅನ್ಯಾಯ ಆದಾಗ ಅದನ್ನ ಮಾಡ್ಬೇಕಾಗಿದ್ರೆ ಗಂಡಸರ ಪೊಲೀಸ್ ಸ್ಟೇಷನ್ ಬೇಡ, ಮಹಿಳಾ ಪೊಲೀಸ್ ಸ್ಟೇಷನ್ ಮಹಿಳೆಯರಿಗೆ ಪರವಾಗಿ ಇರ್ತದೆ, ಆ ಮನೋಸ್ಥಿತಿ ಪರವಾಗಿ ಇರ್ತದೆ ಪುರುಷ ಪ್ರಧಾನ ಸಮಾಜದಲ್ಲಿ. ಅದಕ್ಕೆ ಮಹಿಳೆಯರೇ ಪೊಲೀಸ್ ಸ್ಟೇಷನ್ ಮಾಡಿತ್ತು. ಇವತ್ತು ಅಲ್ಲಿ ಸುಮ್ಮನೆ ಕೂತು ರಾಜ್ಯ ಪಂಚಾಯತಿಗೆ ಮಾಡುವಂಥದ್ದು ಇದನ್ನು ನಾವು ಎಸ್ ಪಿ ಅವರ ಗಮನಕ್ಕೆ ತರ್ತೇವೆ. ಇದು ಸರಿ ಅಂತ ಕೇಳುವಂಥದ್ದು. ಮೊನ್ನೆ ಸಂತ್ರಸ್ತೆ ತಾಯಿ ಬಂದು ಪತ್ರಿಕಾಗೋಷ್ಠಿ ಮಾಡುವ ಯಾರು ಒತ್ತಡ ಹಾಕಿ ಸ್ವಾಮಿ ರದ್ದು ಮಾಡ್ಲಿಕ್ಕೆ? ಇವ್ರು ಮಾತಾಡ್ಬೇಕಲ್ಲ, ರಾಜ್ಯಕ್ಕೆ ಬಿಡಿ, ಅದಕ್ಕೆ ಮಣ್ಣಾಗ್ಲಿ. ರಾಜಾರೋಷವಾಗಿ ಈ ತರ ಅತ್ಯಾಚಾರ ಮಾಡಿ ಆ ಪಿ ಜಿ ಚಂಡನ ಹೆಸರು ಕೌನ್ಸಿಲ್ ಸಭೆಗೆ ಬರ್ತಾನೆ, ಕೌನ್ಸಿಲ್ ಸಭೆಗೆ ಬಂದು ಮಾತಾಡ್ತಾನೆ, ಮಾನ ಮರ್ಯಾದೆ ಇಲ್ಲ. ಇದು ನೀವು ಒಪ್ತೀರಾ ಅಂತ ಹೇಳುವಂಥದ್ದು, ಸಮಾಜ ಒಪ್ತದ ಅಂತ ಹೇಳುವಂಥ ಈ ರೀತಿಯ ಕೃತ್ಯ ಮಾಡಿಕೊಂಡು ಸಮಾಜದಲ್ಲಿ ಭಾರಿ ದೊಡ್ಡ ಸೊಬಗನಾಗಿ ತಿರುಗಾಡುವಂಥದ್ದು, ಏನು ಆಗಿಲ್ಲ ಅಂತ ಹೇಳಿ ಬಿಂಬಿಸುವಂಥದ್ದು. ಆದ್ರೆ ಇವರ ನಾ ಪ್ರಶ್ನೆ ಕೇಳೋದು ಬಿಜೆಪಿ, ಬಜರಂಗ ದಳ, ಮಹಿಳಾ ಮೋರ್ಚಾ, ದುರ್ಗಾ ವಾಹಿನಿ, ಇನ್ನು ಹಲವಾರು ಸಂಘಟನೆಗಳಿವಲ್ಲ ಇದೆಯಲ್ಲ, ಬಿಡಿ ಅವರಿಗೆ ಮಣ್ಣಾಗ್ಲಿ. ಅವರಿಗೆ ದುರ್ಗಾ ವಾಹಿನಿ ಅವರಿಗೆ ಮಹಿಳಾ ಮೋರ್ಚಾದವರಿದ್ದಲ್ಲ ಬಿಜೆಪಿಯಲ್ಲಿ, ಯಾಕೆ ಮಾತಾಡ್ತಾರೆ ಒಂದು ಮಹಿಳೆಗೆ ಅನ್ಯಾಯ ಆದಾಗ? ನನಗೆ ಯಾರಂತ ಗೊತ್ತಿಲ್ಲ, ಆ ಮಹಿಳೆ ಯಾರಂತ ಗೊತ್ತಿಲ್ಲ, ಅವರ ಮನೆ ಎಲ್ಲಿ ಅಂತ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಒಂದು ಮಹಿಳೆ ಮಹಿಳೆ ಅದು ಎಲ್ಲಿ ನಡೆದದ್ದು ಸ್ವಾಮಿ? ಈ ಪ್ರಕರಣ ನಡೆದದ್ದು ಜಗನ್ಯಾಸ್ ಅವರ ಮನೆಯಲ್ಲಿ, ಕ್ರೈಮ್ ಆದದ್ದು ಮನೆಯಲ್ಲಿ. ಎಷ್ಟು ಜನ, ಎಷ್ಟು ಹುಡುಗಿ ಅತ್ಯಾಚಾರ ಆಗಿರ್ಬೋದು ಅಲ್ಲಿ? ತನಿಖೆ ಮಾಡ್ಬೇಕಲ್ಲ ಪೊಲೀಸ್ನವರು ಅವರ ಮನೆಯಲ್ಲಿ. ಬೇರೆಯವರ ಪಾಪದವರು ಆಗಿದ್ರೆ ಅವರ ಮನೆಗೆ ಅವರ ತಂದೆನ ತಂದು ಸ್ಟೇಷನ್ ಕೂರಿಸುವುದಿಲ್ವಾ? ಇವರು ಯಾಕೆ ರಾಜರೋಷವಾಗಿ ಆ ಬಿಡ್ ತಿರುಗಾಡ್ಲಿಕ್ಕೆ ಬಿಟ್ಟಿದ್ದಾರೆ? ತಂದೆಯನ್ನು ಕೂರಿಸ್ಬೇಕಿತ್ತು, ಮಗ ತಂದು ಹಾಜರಾಗ್ಬೇಕಂತ ಹೇಳಿ. ಅದು ನಿರೀಕ್ಷಣೆ ಜಾಮೀನಿಗೆ ಹೋಗಿದ್ದಾರೆ
ಅಲ್ಲ, ಸರ್ಕಾರ ಏನಿದೆ ನಿಮ್ಮದೇ, ಯಾಕೆ ಪೊಲೀಸ್ ಇಲಾಖೆ ಯಾಕೆ?
ಸ್ವಾಮಿ. ಸರ್ಕಾರ ನಾವು ಅದನ್ನ ತರುವುದು ಈಗ
ಬಿಜೆಪಿ ಮಹಿಳಾ ಮೋರ್ಚಾ, ಕಾಂಗ್ರೆಸ್ ಅಲ್ಲಿ ಒಂದು ಮೋರ್ಚಾ ಮಹಿಳಾ ಅಂತೆಲ್ಲ ಇದೆಲ್ಲ ಯಾಕೆ
ನೋಡಿ ಸ್ವಾಮಿ,
ಈಗ
ಮಾತಾಡ್ತಿಲ್ಲ?
ಅಲ್ಲಲ್ಲ,
ನೀವು ಬೇರೆಲ್ಲ ಪ್ರತಿಭಟನೆ ಮಾಡ್ತಾ
ಸರ್ ಅಲ್ಲಿ
ಈ ಈಗ ನಾವು ನಿಮ್ಮಲ್ಲಿ ಮಾತಾಡುವಾಗ ನಮ್ಮನ್ನೇ ಪ್ರಶ್ನೆ ಮಾಡ್ತೀರಿ, ಅದೇ ಕಷ್ಟ ಆಗುತ್ತೆ.
ಇದ್ದೀರಿ ಮಹಿಳೆಯರ.
ಹಾಗಲ್ಲ, ನಾವು ಕೇಳ್ತಾ ಇರೋದು ಈಗ ಮಾತುಕತೆ ಮಾಡಿದವರು ಯಾರೆಲ್ಲ?
ಗೊತ್ತಿಲ್ಲ ನಮಗೆ,
ರಾಜಕೀಯ
ರಾಜಕೀಯ
ಯಾರಿಗೆ ಗೊತ್ತು ಸ್ವಾಮಿ? ಅದನ್ನೇ ಹೇಳುದು, ನನಗೂ ಗೊತ್ತಿಲ್ಲ ಸ್ವಾಮಿ. ನೀವು ಹೇಳಿ, ನೀವು ಗೊತ್ತಿದ್ರೆ.
ದೇವಸ್ಥಾನದ
ನನಗೆ ಯಾರಂತ ಗೊತ್ತಿಲ್ಲ. ರಾಜಿ ಪಂಚಾಯತಿಗೆ ಮಾಡಿದವರು ಈ ತರ ಅನ್ಯಾಯ ಮಾಡಿದವರಿಗೆ ಹಿಂದಿನ ಶಾಪ ಸಿಕ್ಕೇ ಸಿಕ್ಕ. ನಾನು ಇಲ್ಲಿ ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ, ಯಾರೇ ಇರ್ಲಿ,
ನಿಮ್ಮವರ
ಯಾರು ದೊಡ್ಡ ನಮ್ಮವರು ಇರ್ಲಿ ಮತ್ತೊಬ್ಬರು ಇರ್ಲಿ, ಇದು ದೊಡ್ಡ ಜನ ಆಗ್ಲಿ, ರಾಜಿ ಪಂಚಾಯತಿಗೆ ಮಾಡಿದ ನಂತರ ಮದುವೆ ಮಾಡಿಸ್ಬೇಕಿತ್ತು. ರಾಜಿ ಪಂಚಾಯತಿಗೆ ಮಾಡಿದ ನಂತರ ಇವರು ಬಿಟ್ಟ ಕೂಡಲೇ ಯಾಕೆ ಪೊಲೀಸ್ ವ್ಯವಸ್ಥೆ ಇಲ್ವಾ? ಪೊಲೀಸ್ ವ್ಯವಸ್ಥೆ ಇಲ್ವಾ ಇಲ್ಲಿ?
ಈಗ ರಾಜ್ಯ ಪಂಚಾಯತಿಗೆ ಹಾಕಿದೆ ಅಂತ ಗೊತ್ತಾದ್ಮೇಲೆ ನೀವು ಶಾಸಕರ ಹತ್ರ ಏನಾದ್ರು ಮಾತಾಡಿದ್ರ?
ನನ್ಗೆ ಗೊತ್ತಿಲ್ಲ. ನಾವು ಮಾತಾಡ್ಲಿಕ್ಕೆ ಯಾರತ್ರ ಹೋಗ್ಲಿ ಸ್ವಾಮಿ. ನಾನು ಇವತ್ತು ನಿನ್ನೆ ನನಗೆ ಒತ್ತಡ ಬಂತು, ಕೆಲವರ ಇದಂತ ಕೆಲವು ನೋವುಗಳನ್ನು ಹೇಳಿದಾಗ ನಾನು ನೇರವಾಗಿ ಒಂದು ಮಾಡಿ, ನಾನು ಯಾರಲ್ಲಿ ಕೇಳಲಿಕ್ಕೆ ಅಂತದ್ದು ಎಲ್ಲಿ ಕೇಳಿ
ಅಲ್ಲ, ನೀವು ಮೂವತ್ತು ವರ್ಷದಿಂದ ಪಕ್ಷದಲ್ಲಿ ಇದ್ದೀರಾ.
ಅಲ್ಲ ಇದ್ದೀರ ಸ್ವಾಮಿ, ಯಾರಿದ್ದಾರೆ ಯಾರಿದ್ದಾರೆ ದಿನಾಲು ಅವರ ಹಿಂದೆ ಹೋಗುದಿಲ್ಲ ನಾವು. ಯಾರೇ ಹೋಗ್ತಾರೆ, ಯಾರಿದ್ದಾರೆ ಯಾರಿದ್ದಾರೆ ಅಂತ ಹೇಳಿ ಬರೀರಿ ನೀವು, ಯಾರಿದ್ದಾರೆ ಅಂತ ಹೇಳಿ ನೀವು ಬರೀರಿ ಸ್ವಾಮಿ. ನೀವು ಮಾಧ್ಯಮದವ್ರು ಯಾಕೆ ಬರೆಯುದಿಲ್ಲ? ನಮ್ಮಲ್ಲಿ ಯಾಕೆ ಪ್ರಶ್ನೆ ಕೇಳ್ತೀರಿ? ಯಾರು ಪಂಚಾಯತಿಗೆ ಮಾಡಿ ಅಂದ್ರೆ ಬರೀರಿ.
ಹಾಗಾದ್ರೆ ಮಾನವೀಯತೆ
ಅಲ್ಲ, ಮಾಡಿದವರು ಯಾರು?
ನಾನು ಇಲ್ಲಿ ಕೇಳಿ, ಇಲ್ಲಿ ನಮಗೆ ಗೊತ್ತಿಲ್ಲಲ್ಲ, ನೀವೆಲ್ಲ ಕೇಳಿದ್ದು ಕಾಂಗ್ರೆಸ್ ಅವರು ಅಲ್ಲಿ ಇಲ್ಲಿ ಅಂತ ಹೇಳಿ.
ನೀವು ಹೆಸರೇ ಹೇಳಿ
ನೀವು ಬರೀರಿ ಸ್ವಾಮಿ, ನೀವು ಬರೀರಿ. ಯಾರ ಸ್ವಾಮಿ, ನಾನು ಒಂದೇ ಅಂತ ಯಾವ್ದು ನನಗೆ ಗೊತ್ತಿಲ್ಲ. ರಾಜ್ಯ ಪಂಚಾಯತಿಗೆ ಆಯ್ತು ಅಂತ ಹೇಳಿ ಬಂತಲ್ಲ ವೆಬ್ ನ್ಯೂಸ್ ಅಲ್ಲಿ. ನಾವು ಮಾಧ್ಯಮದಲ್ಲೇ ಮಾಡಿ, ಕಾಂಗ್ರೆಸ್ ಆಫೀಸಲ್ಲಿ ಪಂಚಾಯತಿಗೆ ಅಂತಲ್ಲ ಅದು. ನಾವು ಮಾಧ್ಯಮದ ನೋಡಿ ಮಾತಾಡೋದು ಇವತ್ತು. ನಾನು ಹೇಳಿದಲ್ಲ, ಹುಡುಗಿ ಯಾರು, ಹೆಣ್ಣು ಯಾರು, ಹೆಣ್ಣಿನ ತಾಯಿ ಯಾರು, ತಂದೆ ಯಾರು, ಎಲ್ಲಿ ಕೆಲಸ ಮಾಡ್ತಾರೆ, ಮನೆಯಲ್ಲಿ ನಮಗೆ ಗೊತ್ತಿಲ್ಲ.
ಯಾವ ಕಚೇರಿ?
ಮಾಧ್ಯಮದಲ್ಲಿ ನೋಡಿ ಇವತ್ತು ನಾಳೆ ಸರಿಯಾಗುವುದು ಸರಿಯಾಗಿ ನೋವಿತ್ತು, ಈ ಬಗ್ಗೆ ಧ್ವನಿ ಎತ್ತುದಿಲ್ಲ ಅಂತ ಹೇಳಿ. ಆದ್ರೂ ಇದನ್ನ ನೋಡಿ ನೋಡಿ ಇವತ್ತು ನನಗೆ ಏನಾಯ್ತು ಅಂತ ಹೇಳಿದ್ರೆ, ನಮಗೆ ಕೆಲವೆಲ್ಲ ನಾನು ಇದ್ದೆ ಸುಮ್ಮನೆ ನೋಡ ನೋಡ ಯಾರು ಮಾತಾಡ್ತಾರ ಅಂತ ಹೇಳಿ. ಇವತ್ತು ಯಾರು ಮಾತಾಡುದಿಲ್ಲ ಅಂತ ಹೇಳಿದ್ರೆ
ಪ್ರೆಸ್ ಮೀಟಿಂಗ್ ಒತ್ತಡ ಹಾಕಿ ಬರ್ಲಿಲ್ಲ ಅಂತ ನೀವು ಹೇಳುದು.
ಸ್ವಾಮಿ ನನಗೆ ಒತ್ತಡ ಹಾಕ್ಬೇಕು ಜನ್ಮದಲ್ಲಿ ಯಾರಿಲ್ಲ ಬಿಡಿ.
ಹಾಗಲ್ಲ ಹಾಗಲ್ಲ, ಈಗ ನೀವು ಹೇಳಿದ್ರಿ
ಮತ್ತೆ ನಮ್ ಕೆಲವು ಸಮಾಜದ ಕೆಲವು ಜನರು ಹೇಳ್ತಾ ಇದ್ದರು, ನೀವು ಮಾತಾಡಿ, ನೀವು ನೇರವಾಗಿ ಮಾತಾಡುವವರು, ನೀವು ಮಾತಾಡ್ಬೇಕು ಅನ್ಯಾಯ ಆಗ್ತದೆ ಅನ್ಯಾಯ ಆಗ್ತದೆ ಅಂತ ಹೇಳಿ.
ಅಲ್ಲ, ಇವತ್ತು ಬರ್ತಾ ಇದ್ದಾರಲ್ಲ ಈಗ.
ಅದೇ ಯಾವುದು
ಇವತ್ತು ಬರ್ತಾ ಇದ್ದಾರಲ್ಲ.
ನನಗೆ ಗೊತ್ತಿಲ್ಲ ಯಾರು. ಅಲ್ಲ, ಯಾರು ಬರೋದು ಯಾರು? ನೀವು ನೇರವಾಗಿ ಕೇಳಿ, ಪ್ರಶ್ನೆ ಇಲ್ಲ ನನಗೆ ಗೊತ್ತು. ಈಗ ಇಷ್ಟು ದೊಡ್ಡ ಅನ್ಯಾಯದಾಗ ಸುಮ್ಮನೆ ಮನುಷ್ಯರ ನಾನು ಕೇಳುವಂಥದ್ದು. ನಿಮ್ಮ ಮನಸ್ಥಿತಿ ಹೋಗ್ತದ? ಇವತ್ತು ಎಲ್ಲಿಯಾದ್ರೂ ಕಾಂಗ್ರೆಸ್ ಅವರು ಮಾಡಿದ್ರೆ ಏನು ಮಾಡ್ತಿದ್ರು ಇವರು? ಎಲ್ಲಿಂದೆಲ್ಲ ಬರ್ತಿದ್ರು? ರಾಜ್ಯದ ಅಂದ ಜಿಲ್ಲೆಯಿಂದ ಬಿಜೆಪಿಯವರು ಸಂಘ ಪರಿವಾರದೆಲ್ಲ ಬರ್ತಿದ್ರು, ಹೌದಾ? ಆ ಅಲ್ಲಿ ಸಂಘ ಪರಿವಾರದ ಮುಖಂಡ ಪ್ರಯತ್ನ ಆ ಮನುಷ್ಯನಿಗೆ ಯಾವ ಯಾವ ಧರ್ಮವನ್ನು ಜಾತಿಯನ್ನು ನಾಚಿಗೆ ಬಿಟ್ಟು ಬೈಲಿಗೆ ಗೊತ್ತಿದೆ. ಇಲ್ಲಿ ಬಂದು ಮಾತಾಡ್ಬೋದಲ್ಲ.
ಈಗ
ಒಂದು ಹೆಣ್ಣಿಗೆ ಅನ್ಯಾಯ ಮಾತಾಡ್, ನಾನು ಕೇಳಿ ಒಂದ ಹೆಣ್ಣಿಗೆ ಅನ್ಯಾಯ ನೋಡಿ, ಅವ್ರು ನಮ್ಮ ಪಾರ್ಟಿಯ ಯಾರು ನನ್ಗೆ ಗೊತ್ತಿಲ್ಲ, ನಾವು ಪಾರ್ಟಿ ನೋಡಿದ್ರೆ ನಾನು ಹೆಣ್ಣಾಗಿ ಮಾತಾಡೋದು. ಒಂದು ಹೆಣ್ಣಿಗೆ ಅನ್ಯಾಯ ಆಗ್ತಾ ಉಂಟು, ನಾಳೆ ಆ ಹೆಣ್ಣಿನ ಗತಿ ಏನು ಅಂತ ಹೇಳುವಂಥದ್ದು, ಆ ಮದುವೆಯ ಗತಿ ಏನು? ಇದು ಪುತ್ರ ನಡಿಬಾರ್ದು. ಯಾರು ಮಾಡಬಾರ್ದ್ರಿ? ಯಾರು ಮಾಡಬಾರ್ದು?
ಈಗ ನಿಮ್ಗೆ ಕಾಂಗ್ರೆಸ್ ಮನಸ್ಸು ಜಾಯಿಂಟ್ ಆಗಿದೆ.
ಅಲ್ಲ, ಪೇಪರಲ್ಲಿ ಹಾಕಿ ನೀವು ಯಾರಂತ ಹಾಕಿ ಬೇಡಿ, ಬೇಡಿ ಹಾಕಿ. ಯಾರು ಬಾಯ್ ಬಾಯ್ ಮಾ ಯಾರು ಮಾಡಿ ಹಾಕ್ಬೇಕಲ್ಲ.
ನಾನು
ನೀವ್ಯಾಕೆ? ನಾನು ಈಗ ಹೇಳೋದು ಮಾಧ್ಯಮಕ್ಕೆ ಜವಾಬ್ದಾರಿ ಇದೆ.
ನೋಡಿ
ನೀವು ಯಾಕೆ ಯಾರ ಪರ ಬೇಡಿ, ನೀವು ಹಾಕಿ, ನೀವು ಮಾಡಿ. ನೀವು
ನೋಟಿಸ್ ಬಂದ್ರೆ
ಯಾರಿಗೆ ನೋಟಿಸ್ ಬಂದ್ರೆ, ಓ ಅದೇ ಎಲ್ಲ ನೀವು ನೋಟಿಸ್ ಬಂದಾಗೆ ಹಾಕುದಾ?
ನೋಟಿಸ್ ಬಂದ್ರೆ ನಮ್ಗೆ.
ಏನೆಲ್ಲ ಹಾಕಿದ್ರೆ ಎಲ್ಲಕ್ಕೆ ನೋಟಿಸ್ ಬರ್ತದ? ಹಾಗಿದ್ರೆ ಈ ಪತ್ರಿಕೆ ಭವನವನ್ನು ಮುಚ್ಚಬೇಕಾಗ್ತದೆ. ಯಾವುದು ಅದು ಬಿಡಿ, ಯಾರು ನೋಟಿಸ್ ಇಲ್ಲ. ಯಾಕೆ ಗೊತ್ತುಂಟಾ? ನೋಟಿಸ್ ಅಂತ ಅವಮಾನ ಮಾಡುವಂತ ಪ್ರಕರಣ ಬರ್ದ್ರೆ ಮಾತ್ರ ನೋಟಿಸ್ ಆಗ್ಬಾರ್ದು. ಸಮಾಜದಲ್ಲಿ ಬರ್ದಿಲ್ವಾ? ಇಷ್ಟೊತ್ತಿಗೆ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಬರ್ದಿಲ್ವಾ? ನೀವು ಮಾಡ್ಬೇಕು. ಈಗ ಬೇಟಿ ಬಚಾವೋ ಬೇಟಿ ಬಚಾವೋ ಅಂತ ಬೇಟಿ ಬಚಾವ್ ಇದ ಬೇಟಿ ಅನ್ಯಾಯ ಮಾಡುದು ಇವರು. ಎಂತ ಘೋಷಣೆ ಇವ್ರದ್ದು?
ಈಗ ಪೊಲೀಸ್ ಇಲಾಖೆ ಇರಲಿಲ್ಲ ಯಾಕೆ?
ಅದವರಲ್ಲಿ ಕೇಳ್ಬೇಕು. ನಾವು ಎಷ್ಟು ಮಾಡ್ತಾರೆ
ಅಲ್ಲ, ಸರಸರ
ಸರ್ಕಾರ ನಿಮ್ಮದಲ್ಲ ಇದು.
ನೋಡಿ. ಸರ ಆಯ್ತು, ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿ ಅವರು ಪ್ರತಿಭಟನೆ ಮಾಡಿಲ್ಲ, ಮಾಡಿಲ್ವಾ? ನೀವು ಹೊಸತ್ತ? ಬಿಜೆಪಿ ಅವರ ಸರ್ಕಾರ ಬಿಜೆಪಿ ಪ್ರತಿಭಟನೆ ಮಾಡಿಲ್ಲ, ಮಾಡಿಲ್ವಾ? ಯಾರ ತಲೆಗೆ ಹಾಕ್ಲಿಕ್ಕೆ? ನಾನೀಗ ರಾಜಕೀಯ ನಾಯಕನಾಗಿ ಮಾತಾಡ, ನಾವೊಂದು ಸಾಮಾನ್ಯ ಮನುಷ್ಯರು ಬಂದು ಇಲ್ಲಿ ಪಕ್ಷದವರಾಗಿರ್ಬೋದು.
ಅಲ್ಲ, ಈ ಘಟನೆ ಏನಾದ್ರು ಯಾರಾದ್ರೂ ತಲೆಗೆ ಹಾಕಿದ್ರು ಅಂತ ಹೇಳುದು.
ತಲೆಗೆ ಹಾಕ್ಲಿಕ್ಕೆ ಆಗುದಿಲ್ಲ. ಎಂತ ತಲೆಗೆ ಹಾಕುದು? ಅಲ್ಲಿ ಮಗು ಇಲ್ವಾ ಅಲ್ಲಿ? ತಲೆಗೆ ಹಾಕ್ಲಿಕ್ಕೆ ಅಂತ ಎಷ್ಟು ದೊಡ್ಡ ಮೋಸ ನೋಡಿ ಪುತ್ತೂರಲ್ಲಿ. ಒಪ್ಪಿಸಿ ಇಪ್ಪತ್ತೊಂದು ವರ್ಷ ಪ್ರಾಯ ಆಗ್ಲಿ ಆಗ್ಲಿಲ್ಲ ಹುಡುಗನಿಗೆ, ಇಪ್ಪತ್ತೊಂದು ಆದಾಗ ಕೂಡಲೇ ಮದುವೆ ಮಾಡಿಸುವಂತಲ್ಲಿ ನನಗೆ ಬಂದ ಮಾಹಿತಿ ಪ್ರಕಾರ ಎಲ್ಲ ಒಪ್ಪಿದ ನಂತರ ಇಪ್ಪತ್ತೊಂದು ಪ್ರಾಯ ಪೂರ್ತಿ ಆದಾಗ ಎಸ್ಕೇಪ. ಹ್ಮ್ ತಪ್ಪೇ ತಂದೆ ಇಲ್ವಾ? ಅವ ವಾಸ್ತು ತಜ್ಞ, ವಾಸ್ತು ತಜ್ಞ ಅಂತಲ್ಲ, ವಾತ್ಸಾಯನ ತಜ್ಞ. ಜಗನ್ಯ ಹತ್ರ ನಾಯಿನ್ನು ಕರೆಯೋದು ವಾತ್ಸಾಯನ ತಜ್ಞ, ವಾಸ್ತು ತಜ್ಞ ಅಲ್ಲ. ಎಂತ ವಾಸ್ತಜ್ಞ ರೀ? ಇವರಾಜ ವಾಸ್ತುತಜ್ಞ ಅಂತೇಳಿ ಎಲ್ಲ ಪಾಪ ಅವರು ಆಸ್ಪತ್ರೆಗೆ ದಾಖಲೆ ಆದ್ರು. ಯಾಕೆ ಹಾಕಬೇಕಿತ್ತು ಆಸ್ಪತ್ರೆಗೆ? ತಮ್ಮ ಮಗನಿಗೆ ಪೊಲೀಸ್ ಹುಡುಕ್ತಾ ಉಂಟು, ಒಬ್ಬರಿಗೆ ಕೇಸ್ ಆಗಿದೆ, ಆ ತಲೆ ವಿಷಯದಲ್ಲಿ ಆಸ್ಪತ್ರೆ ದಾಖಲೆ ಆಗಿದೆ, ಅದನ್ನು ಬರೀತಾರೆ, ಅದನ್ನು ಬರೆಯುವುದಿಲ್ಲ.
ದೊಡ್ಡ ದೊಡ್ಡ ದೇಶದ ದೊಡ್ಡ ನಾಯಕನಾಗಿ ಅವರನ್ನು ಬಿಂಬಿಸ್ತೀರಲ್ಲ ಮಾರ್ರೆ. ಆ ಮನೆಯಲ್ಲಿ ಎಷ್ಟು ಆಗಿದೆ ನಿಮಗೆ ಗೊತ್ತಿರ್ಬೋದು, ನನಗೆ ಗೊತ್ತಿಲ್ಲ, ಗೊತ್ತಿದ್ಯಾ? ಮಾಧ್ಯಮದವ್ರು ಗೊತ್ತಿರ್ಬೋದು. ಪೊಲೀಸ್ ತನಿಖೆ ಮಾಡಲಿಲ್ಲ ಮಾರ್ರೆ. ಒಂದು ಹುಡುಗಿನ ಅತ್ಯಾಚಾರವ, ಎಷ್ಟು ಜನರ ಅತ್ಯಾಚಾರ ಆಗಿರ್ಬೋದು, ಎಷ್ಟು ಜನರಲ್ಲಿ ಅವ್ಯವಹಾರ ಆಗಿರ್ಬೋದು. ಒಂದು ಅನೇಕ ಚಟುವಟಿಕೆ ಒಂದು ಮನೆಯಲ್ಲಿ ಆದ್ರೆ ಪೊಲೀಸ್ ರೈಡ್ ಆಗುದಿಲ್ವಾ? ಆ ಮನೆಯಲ್ಲಿ ಏನಾಗಿ ತನಿಖೆ ಆಗ್ಬೇಕಲ್ಲ, ಇದು ಒಂದು ಹುಡುಗಿ, ಇದು ಬೇರೆ ಹುಡುಗಿಯರಿದ್ದಾರಾ ಅಂತೇಳಿ. ಲವ್ ಮಾಡಿದ್ರೆ ಮದುವೆ ಆಗ್ತಾನೆ ಬೇರೆ. ಲವ್ ಮಾಡಿ ಲವ್ ಮಾಡ್ತಿದ್ರೆ ನಿಜ ನಿಜವಾಗಿ ಲವ್ ಮಾಡಿದ್ರೆ ಮದುವೆ ಆಗ್ತಿದ್ದ. ಇದು ಲವ್, ಇದು ಅತ್ಯಾಚಾರ. ಹುಡುಗಿಯರನ್ನ ಆ ಎಂತದ್ದು ವಶ ಮಾಡಿಸಿಕೊಂಡು ಅತ್ಯಾಚಾರ ಮಾಡುವಂಥದ್ದು. ಲವ್ ಆದ್ರೆ ಮದುವೆ ಆಗುದಿಲ್ಲ ರೀ. ಇದಕ್ಕೆಂತ ಜಿಹಾದ್ ಹೇಳ್ತಾರೆ ಅವರು?
ಅಂದ್ರೆ ಈಗ ಒಮ್ಮೆ ಸ್ಟೇಷನ್ಗೆ ಬಂದಿದ್ದಾರೆ ಹುಡುಗಿಯವರು.
ಅದು ಗೊತ್ತಿಲ್ಲ ನನಗೆ, ನೀವ್ ಹೇಳಿ.
ಆನಂತರ ಇಷ್ಟು ಇಪ್ಪತ್ತೊಂದು ವರ್ಷ ನಂತರ ಕೇಸ್ ಆಗುದಂತ ಹೇಳಿ ಅದು ಪೊಲೀಸ್ ವೈಫಲ್ಯ ಅಲ್ವಾ?
ಪೊಲೀಸ್ ವೈಫಲ್ಯ ಅದನ್ನೇ ನಾವು ನಾವು ಇಷ್ಟರ ಗಮನಕ್ಕೆ ತರ್ತೇವೆ. ಯಾರು ಪಂಚಾಯತಿ ಕಟ್ಟೆ ಅಲ್ಲ ಅದು, ಮಹಿಳಾ ಪೊಲೀಸ್ ಸ್ಟೇಷನ್ ಪಂಚಾಯತಿ ಕಟ್ಟೆ ಅಲ್ಲ ಅದು. ಬೇರೆ ಎಲ್ಲ ವಿಷಯಕ್ಕೆ ಬಿಡಿ. ಒಂದು ಮಹಿಳೆಗೆ ಅನ್ಯಾಯ ಆಗಿದೆ ಮಾರ್ರೆ, ಮಹಿಳಾ ಪೊಲೀಸ್ ಎಲ್ಲ ಸುಮ್ಮನೆ ಕೂತಿದ್ದಾರೆ, ಪಂಚಾಯತಿಗೆ ಮಾಡ್ತಾ ಇದ್ರೆ
ಕಾಯ್ತಾ ಇರೋದು.
ಮತ್ತೆ ಇಪ್ಪತ್ತೊಂದು ವರ್ಷ, ಹದಿನೆಂಟು ವರ್ಷ ಆದವನಿಗೆ, ಹತ್ತೊಂಬತ್ತು ವರ್ಷ ಆದವನಿಗೆ, ಇಪ್ಪತ್ತು ವರ್ಷ ಆದವನಿಗೆ ಏಸು ಹಿಡಿಯುದಿಲ್ವಾ? ಬಾಲಾಪರಾಧಿ ನ್ಯಾಯಾಲಯ ಕೊಂಡೋಗಿ ಹಾಕ್ಬೇಕು. ಈಗ ಎಂತ ಅದು ನಾನು ಕೇಳೋದು? ಪುತ್ತಿಲ ಹತ್ರ ಕೇಳ್ತಾನೆ, ಮುರಳಿ ಸ್ವಾತಂತ್ರ್ಯ ಹತ್ರ ಕೇಳ್ತಾನೆ, ಬಿಜೆಪಿ ನಾಯಕರ ಹತ್ರ ಕೇಳ್ತಾನೆ, ಆರ್ ಎಸ್ ಎಸ್ ನಾಯಕರ ಹತ್ರ ಕೇಳ್ತಾನೆ, ಸಂಘ ಪರಿವಾರ ನಾಯಕರ ಕೇಳ್ತಾನೆ. ಯಾರಾದ್ರೂ ಒಬ್ಬ ಮುಸ್ಲಿಂ ಮಾಡ್ತಿದ್ರೆ ಇದು ಬೆಂಕಿ ಹಾಕಿ ಪುತ್ತೂರಿನಲ್ಲಿ ಗೊತ್ತಿರ್ಲಿಲ್ಲ. ಮುಸ್ಲಿಂ ಆದ್ರೂ ತಪ್ಪೆ, ಇದು ಕ್ರಿಶ್ಚಿಯನ್ ಆದ್ರೂ ತಪ್ಪೆ, ಹಿಂದೂ ಆದ್ರೂ ತಪ್ಪೆ, ಯಾವ ಧರ್ಮದವ್ರು ಮಾಡಿ ತಪ್ಪೆ. ಲವ್ ಪ್ರಕರಣ ಲವ್ ಉಂಟಲ್ಲ, ಅದನ್ನು ನಿಲ್ಲಿಸಲಿಕ್ಕೆ ಜಗತ್ತಲ್ಲಿ ಯಾರಿಗೆ ಸಾಧ್ಯ ಇಲ್ಲ, ಅದು ಬಿಡಿ. ಅದು ಮನುಷ್ಯ ಮನುಷ್ಯನ ಸಂಬಂಧ. ಒಂದು ಅನ್ಯಾಯ, ಲವ್ ಮಾಡ್ತೇನೆ ಅಂತ ಹೇಳಿ ಮೋಸ ಮಾಡಿ, ಅವಳ ಅತ್ಯಾಚಾರ ಮಾಡಿ, ಅದರ ಮದುವೆ ಆಗ್ತಂತ ಹೇಳಿ ಆನಂತರ ಮೋಸ ಮಾಡೋದು, ದೋಖ ದೋಖ ಮಾಡೋದು, ಮಗು ಮಾಡಿ ಮೋಸ ಮಾಡೋದು ಅಂತ ಹೇಳಿದ್ರೆ ಹಾ ಆಗ್ಲಿ, ಹೇಗೆ ನನಗೆ ಗೊತ್ತಿಲ್ಲ.
ಹಾಗಲ್ಲ, ಇದೀಗ ನೀವು ಹೇಳೋ ಪ್ರಕಾರ ಇದರಲ್ಲಿ ಬೇರೆಯವರು ಕೂಡ ಇದ್ದಾರೆ ಆ ಮನೆಯಲ್ಲಿ ಅಂತ ಹೇಳ್ತಾರೆ.
ನಾನು ಹೇಳುದು ಒಂದು ಹುಡುಗಿಯನ್ನು ತಂದವ, ನಾನು ಹೇಳುದು ನನ್ನ ಪ್ರಶ್ನೆ, ಲವ್ ಅಂತಿದ್ರೆ ಲವ್ ಮಾಡಿದ ಮದುವೆ ಆಗ್ತಾನೆ. ಲವ್ ಒಂದು ಅಟ್ಯಾಚ್ಮೆಂಟ್ ಬೇರೆ ಇರ್ತದೆ, ಬಿಟ್ಟಿರ್ಲಿ ಬಿಡ್ಲಿಕ್ಕೆ ಆಗುದಿಲ್ಲ. ಸೆಕ್ಸಿ ಸೆಕೆಂಡ್ರಿ, ಅರ್ಥ ಆಯ್ತಾ? ಏನೋ ಸಣ್ಣ ಪ್ರಾಯ, ಆ ಪ್ರಾಯದಲ್ಲಿ ತಪ್ಪಾಗಿರ್ಬೋದು, ಕ್ಷಮೆ ಇರ್ತಿತ್ತು ಯಾವಾಗ ಮದುವೆ ಆಗ್ತಿದ್ರೆ. ಹಾಗಾದ್ರೆ ಉದ್ದೇಶ ಎಂತದ್ದು? ಹುಡುಗಿಯನ್ನ ಹಾಳು ಮಾಡುವಂಥದ್ದು, ಅವಳ ಜೀವನ ಹಾಳು ಮಾಡುವಂಥದ್ದು.
ಈಗ ನೀವು
ಇದಕ್ಕೆ ಒಂದು ಮಾತಾಡೋದಿಲ್ಲ, ಯಾವ ಒಬ್ಬ ಇಲ್ಲಾದ್ರೆ ಎಂತ ಗಲಾಟೆ, ಎಂತ ಬೊಬ್ಬೆ, ಎಂತ ಪ್ರತಿಭಟನೆ, ಎಂತ ಪುತ್ತಿಲೆಲ್ಲ ಅಡಿಗೆ ಗೊತ್ತಾದ ಮಾರ್ರೆ. ಆ ಮುರಳಿ ಸ್ವಾತಂತ್ರ್ಯ ಕಾಣುವುದೇ ಇಲ್ಲ. ಬೇರೆ ಎಲ್ಲ ಆರ್ ಎಸ್ ಎಸ್ ಬಂದು ವಿಶ್ವ ಹಿಂದೂ ಪರಿಷತ್ ಅಂತ ಸಭೆ ಮಾಡುವವರು ಎಲ್ಲಿದ್ದಾರೆ ಅವರು?
ನಾನು ನಿಮ್ಮಲ್ಲಿ ಹೇಳುತ್ತಿಲ್ಲ, ಇಂಡೈರೆಕ್ಟ್ ಮಾತಾಡ್ಬೇಕು ಮಹಿಳೆ.
ಯಾರಿಗೆ? ಅದು ನೀವು ನೀವು ಪೇಪರ್ ಅಲ್ಲಿ ಯಾಕೆ ಬೆಳೆಸಿ ಮಾತಾಡಿಲ್ಲ ಅಂತ ಹೇಳಿ ನಾನು ಅವರ ಪರವಾಗಿ ಬಂದದಲ್ಲ, ನಾನು ವ್ಯಕ್ತಿಗವಾಗಿ ಬಂದದ್ದು. ನೀವು ಯಾರಾದ್ರೂ ಬೇಕಾದ್ರೆ ಟೀಕೆ ಮಾಡಿ, ನನ್ಗೆ ಏನಿಲ್ಲ, ಮಾತಾಡ್ಬೇಕು, ಯಾರಾದ್ರೂ ಮಾತಾಡ್ಬೇಕು, ನನ್ನ ಆಕ್ಷೇಪ ಇಲ್ಲ.
ಇಬ್ರು ಹೇಳುವ ರೀತಿಯಲ್ಲಿ ಅವರು ಮಾಡಿದ್ದು ಸರಿಯಲ್ಲ.
ಇಲ್ಲ ಇಲ್ಲ, ಸರಿ ಅಂತಲ್ಲ, ಅವರು ಸರಿ ಅಂತ ಹೇಳುದಲ್ಲ, ನಾವು ಮಾತಾಡ್ಬೇಕು.
ಅಲ್ಲ, ಅವರಿಗೆ ಮೊಹಮ್ಮದ್ ಅಲಿ ಗೆದ್ದಿದ್ದಾರೆ.
ನಾನು ಪಕ್ಷದ ಪರವಾಗಿ ತಕೊಳ್ಳಿ.
ಅಲ್ಲ, ಬೇರೆ ಪ್ರಕರಣದಲ್ಲಿ ಮಾತಾಡ್ತಾರೆ, ಈ ಪ್ರಕರಣದಲ್ಲಿ ಯಾಕೆ ಮಾತಾಡ್ತಾರೆ?
ಎಲ್ಲಿ ಮಾತಾಡಿದ್ರು? ನಾವು ಕಾಂಗ್ರೆಸ್ ಅವರು ಪತ್ರಿಕಾಗೋಷ್ಠಿ ಮಾಡೋದೇ ಕಮ್ಮಿ.
ಅಲ್ಲ, ನೀವಲ್ಲ, ಅವರು ಮಹಿಳೆಯರು ಹೇಳಿ.
ಎಲ್ಲಿ ಮಹಿಳೆಯರು ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಅಲ್ಲಿ?
ಮತ್ತೆ ಎಷ್ಟು ಜನ ಇದ್ದಾರೆ ಮಂಗಳೂರಲ್ಲಿ?
ಎಲ್ಲಿ ಎಲ್ಲಿ ಮಂಗಳೂರಲ್ಲಿ ಬಿಡಿ, ಪುತ್ತೂರು ಪುತ್ತೂರು ಪ್ರಕರಣ ಸ್ವಾಮಿ, ಇದು ದೊಡ್ಡ ಇಶ್ಯೂ ಆಗಿಲ್ಲ.
ಅಲ್ಲ, ಇಲ್ಲಿ ಬಂದು ಮಾತಾಡ್ತಾರೆ, ಇಲ್ಲಿ ಬಂದು ಮಾತಾಡ್ತಾರೆ.
ನೀವು ಬೇರೆ ಎಲ್ಲವನ್ನ ದೊಡ್ಡ ನ್ಯಾಷನಲ್ ಲೆವೆಲ್ ಇಶ್ಯೂ ಮಾಡ್ತೀರಿ, ಬೇರೆ ಪ್ರಕರಣವನ್ನ ಜಿಲ್ಲಾ ಇಶ್ಯೂ ಮಾಡ್ತೀರಿ, ಮಾಧ್ಯಮ ಮಾಡ್ತೀರಿ, ಆಗ ಅವ್ರು ಬರ್ತಾರೆ.
ಇಲ್ಲ, ಬೇರೆ ಇಲ್ಲಿ ಬಂದು ಮಾತಾಡ್ತಾರೆ.
ಇದು ಪುತ್ತೂರಲ್ಲಿ, ಪುತ್ತೂರು ಸಿಟಿ ಒಳಗಡೆ ಉಂಟು, ಇದು ತಾಲೂಕಿಗೆ ಕೂಡ ಹೋಗಿಲ್ಲ. ಮತ್ತೆ ಯಾರು ಮಾತಾಡ್ತಾರೆ?
ಹೋಗಿ ಹೋಗಿ.
ಯಾರು ಕಾಂಗ್ರೆಸ್ ಅವರು ಮಾಡ್ತಿದ್ರೆ ಅವನ ಅಪ್ಪ, ಅವನ ಅಜ್ಜ, ಅವನ ಮನೆ, ಅವನ ಎಲ್ಲಿ ಏನಂತಲೇ ಚರಿತ್ರೆ ಆಗ್ತಿತ್ತು. ಬಿಜೆಪಿ ಮುಖಂಡ ಅವನ ಮಗನ ಅತ್ಯಾಚಾರ, ಅವ ಅತ್ಯಾಚಾರ ಮಾಡಿ ಮೋಸ ಮಾಡಿದ್ರೆ ಶ್ರೀ ಕೃಷ್ಣಾಜಯ ರಾವ್ ತಂದೆ ಇಲ್ಲೇ ಇಲ್ಲ, ಅವನಿಗೆ ಅಪ್ಪನೇ ಇಲ್ಲ. ಮತ್ತು ವಾಸ್ತು ತಜ್ಞ, ನಾಳೆಯಿಂದ ಕರಿಬೇಕು
ಎಫ್ I R
ಅದನ್ನು ಪೊಲೀಸರು
ವಾಸ್ತುಶಾಸ್ತ್ರ ತಜ್ಞ.
Police F I R
ಅದನ್ನು ಪೊಲೀಸರು ಕೃತ್ಯ ಮಾಡಬೇಕು.
ಯಾವ್ದು
ಅದನ್ನು ಪೊಲೀಸರನ್ನು ಕೃತ್ಯ ಮಾಡಬೇಕು.
police F I R
ಯಾಕಂತ ಹೇಳಿದ್ರೆ ಅಲ್ಲ,
ಸ್ವಾಮಿ, ನೀವು ಪೊಲೀಸ್ ಅವರು ಹೇಳಿದ್ದನ್ನೇ ಹಾಕುದ? ಎಫ್ I R ಆಗ್ತದೆ, ಹಾಕ್ತೀರಾ? ಆಯ್ತು ಆಯ್ತು ಆಯ್ತು, ಒಪ್ಕೊಳ್ತೇನೆ.
ಹಾಗಲ್ಲ, ದೂರು ಕೊಟ್ಟಲ್ಲಿ ಕೂಡ ಎಲ್ಲೂ ನಗರಸಭಾ ಸದಸ್ಯರ ಹೆಸರಿಲ್ಲ.
ಮಾರನೇ ದಿವಸ ನಿಲ್ಲಿ, ಒಪ್ಕೊ, ಆಯ್ತು ನಿಶಾಂತ್ ಒಪ್ಕೊಳ್ತೇನೆ, ನಿನ್ನ ಫ್ರೆಂಡ್ಲಿ. ಮಾರನೇ ದಿವಸ ಒಂದು ನ್ಯೂಸ್ ಅಲ್ಲಿ ಬಂತು, ಆಸ್ಪತ್ರೆ ದಾಖಲು, ವಾಸ್ತು ತಜ್ಞ ಆಸ್ಪತ್ರೆ, ಅದು F I R F I R ನೀವೇ ಹಾಕಿದ್ದು, ನೀವಂದ್ರೆ ನೀವಂತಲ್ಲ, ಎಲ್ಲರೂ ನಾನೆಲ್ಲರೂ ಸೇರಿಸಿ ಹೇಳು ಹಾಕ್ತಾರೆ.
ಅಲ್ಲ, ಅದರಲ್ಲಿ ಎಲ್ಲೂ ಈ ಪ್ರಕರಣಕ್ಕೆ ಲಿಂಕ್ ಇಲ್ಲ.
ಯಾವ್ದಕ್ಕೆ?
ಈ ಪ್ರಕರಣಕ್ಕೆ
ಯಾವ ತಂದೆ ಹೌದಲ್ವಾ? ಎಲ್ಲಾರು ಎಲ್ಲಾರು ಅಪ್ಪ ಎಲ್ಲಾದ್ರು ನಾನೇ ನಾನು ಅವರ ನೇರವಾಗಿ ಹೇಳ್ತೇನೆ, ಎಲ್ಲಾದ್ರೂ ಇದೇ ಪ್ರಕರಣ ನನ್ನ ಮಗ ಹಾಕಿದ್ರೆ ಮೊಹಮ್ಮದ್ ಅಲಿ ಅವ ಅವ್ವ ಅವ ಮಾಜಿ ಪ್ರಧಾನ, ಅವ ಹಾಗೆ ಹೀಗೆ ಅವನ ಮನೆಯಲ್ಲಿ ಹಾಗೆ ಅಂತ ಹಾಕ್ತೀರೇ ಇಲ್ವ?
ನೀವೇ ಹಾಕಿದ್ರಿ. ಈಗ ನೀವು ನಮ್ಗಿದ್ದಾಗ ಎಲ್ಲ.
ಈಗ ಅವರ ಸಮಾಜದವರು ಇದ್ದಾರೆ, ನಮ್ಮ ಹರೀಶ್ ಆಚಾರ್ಯ ಅವರಲ್ಲಿ ಮಾತಾಡ್ತಾರೆ, ಇನ್ನು ಸಮಾಜ ಬಗ್ಗೆ ಮಾತಾಡ್ತಾರೆ. ಮೊನ್ನೆ ಯಾಕೆ ಪ್ರೆಸ್ ಕಾನ್ಫರೆನ್ಸ್ ಬಂದು ಇದು ಮಾಡಿ ಅಂದ್ರೆ ಯಾರಾದ್ರೂ ನ್ಯಾಯವನ್ನು ಕೇಳಲಿಕ್ಕೆ ಬಂದಾಗ ಅದು ತಡಕ್ಕೆ ರದ್ದು ಮಾಡಿಸುದಾ?
ಅಲ್ಲ, ಮಾಧ್ಯಮದವರು ಮಾಧ್ಯಮದವರು ಅಷ್ಟೇ ಅದನ್ನು ಪ್ರಕಟ ಮಾಡಿದ್ರಲ್ಲ.
ಅಲ್ಲ ಅಲ್ಲ, ಅದು ಅವರ ತಾಯಿ.
ಹ್ಮ್
ಈಗ ರಾಜ್ಯ ಪಂಚಾಯತ್ಗೆ ಒಂದರ ತಿಂಗಳಾಗಿ ಚೇಂಜ್ ಹೋಗಿದ್ರು ಯಾರು ಈಗ ಯಾರು ಬರ್ಬೇಕಿತ್ತು?
ಯಾರು? ನಾನು ಈಗ ಪೊಲೀಸರ ಪರವಾಗಿ ಬಂದದ್ದು ಅಲ್ಲ
ಆಗ ರಾಜ್ಯ ಪಂಚಾಯತ್ ಯಾಕೆ ಮಾಡಿದ್ದು ಅಂತ ಹೇಳಿ ಬರ್ಬೇಕಿತ್ತಲ್ಲ ನೀವು.
ಪ್ರದೀಪ್, ನಾನು ನಾನು ಪೊಲೀಸರ ಪರ ಮಾತಾಡ್ತಿದ್ದಾನ? ಇಲ್ಲಿ ಸಿಸ್ಟಮ್, ಇಲ್ಲಿ ಸಿಸ್ಟಮ್ ಇದನ್ನು ಗಮನಕ್ಕೆ ತರುವಲ್ಲಿ ಇದು ಈಗ ನಿಮ್ಮ ಮೂಲಕ ಅಲ್ಲಿ ಮುಟ್ಟಬೇಕು.
ಮಾಧ್ಯಮಗಳು ಅವರಿಗೆ ಅವರ
ಪೊಲೀಸರ ವೈಫಲ್ಯ, ಪಂಚಾಯತಿ ಕಟ್ಟೆ ಅಲ್ಲ, ಸಿವಿಲ್ ಮ್ಯಾಟ್ರಿಗೆಲ್ಲ ಪೊಲೀಸರು ಕೈ ಆಗ್ಲಿಕ್ಕಿಲ್ಲ, ಕ್ರೈಮ್ ಇದು ಕ್ರಿಮಿನಲ್ ಮಾತ್ರ. ಬೇರೆಯವರ ಬಂದ್ರೆ ಬೇಡ, ನೀವು ನಾಳೆ ನಿಮ್ದೇ ಆದ್ರೆ ಏನಾದ್ರು ಪ್ರಕರಣ ಆದ್ರೆ ನಿಮ್ಮ ಮನೆ ಕರ್ಕೊಂಡು ಹೋಗ್ತಾರೆ, ನಿಮ್ಮಲ್ಲಿ ಮಹಜರು ಮಾಡ್ತಾರೆ, ಅಲ್ಲಿ ಸುತ್ತಮುತ್ತಲಿನವರಿಗೆ ಎಲ್ಲ ನಾಚಿಕೆಡಿಸ್ತಾರೆ, ಎಲ್ಲ ಮಾಡ್ತಾರೆ. ಇವ ರಾಜಾರೋಷವಾಗಿ ಕೌನ್ಸಿಲ್ಗೆ ಬಂದು ಸಣ್ಣ ಸಭೆ ಮಾಡಿ ಇಪ್ಪತ್ತೆರಡನೇ ತಾರೀಕಿಗೆ. ಒಂದ್ ಸ್ವಲ್ಪ ಕೂಡ ಪಕ್ಷ ಪಶ್ಚಾತ್ತಾಪ ಇಲ್ಲ ರೀ. ಪಶ್ಚಾತ್ತಾಪ ಬೇಕು ರೀ. ನಾವು ಆದ್ರೆ ಬಿಡಿ ಪುತ್ರ ಇರ್ತಿಲ್ಲ ನಮ್ಮ ಮಾನ ಮುಖ ತೋರಿಸ್ಲಿಕ್ಕೆ ಅಂತ ತೋರಿಸ್ಲಿಕ್ಕೆ ಆಗತ್ತೆ. ಒಂದ್ ಪಶ್ಚಾತ್ತಾಪ ಬೇಕಲ್ಲ. ಅದಕ್ಕೆ ಒಂದಿನ ಆರೋಪಿ ಅಪ್ಪ, ಮಗಲ್ಲ. ಅವ ಸಣ್ಣ ಪ್ರಾಯ, ಅವನಿಗೆ ಗೊತ್ತಿಲ್ಲ ಯಾವುದು. ಅವ ಸಣ್ಣ ಪ್ರಾಯ, ಅವನಿಗೆ ಗೊತ್ತಿಲ್ಲ. ಅವನಿಗೆ ಬುದ್ಧಿಯಲ್ಲಿ ಬೆಳೆಸುವಂತದ್ದು ಆ ಸಂಸ್ಕೃತಿಯಲ್ಲಿ, ನಮ್ದು ಸಂಸ್ಕೃತಿ, ನಮ್ಮ ಸಂಸ್ಕಾರ ಅಂತ ಹೇಳುವಂತವ್ರು ಮನೆಯಲ್ಲಿ ಸಂಸ್ಕೃತಿ, ಇದು ಸಂಸ್ಕೃತಿ, ಇದು ಸಂಸ್ಕೃತಿಯಾ? ನಾನು ಅವ್ರು ಮಾತಾಡಿದ್ರೆ ಮಾತಾಡ್ತಿಲ್ಲ, ಯಾರು ಮಾತಾಡ ನಾನು ಸುಮ್ಮನೆ ಕೂತ್ಕೊಳ್ತಿದ್ದೆ. ಯಾರು ಮಾತಾಡೋದಿಲ್ಲ ಅಂದ್ರೆ ಒಬ್ರು ಸತ್ರು ಅಲ್ಲಿಗೆ ಪುತ್ತಿಲ ಮತ್ತು ಯಾರಿಗೆ ಮುರುಗಲಿ ಶಾಸ್ತ್ರ ಅಂದ್ರೆ ಬಿಜೆಪಿ ಕೊಡ್ತಾರೆ. ಯಾರಿಗಾದ್ರೂ ಒಂದು ಇದಿದೆ ಆಸ್ಪತ್ರೆ ಹೋಗ್ತಾರೆ, ಎಲ್ಲ ಹೋಗ್ತಾರೆ. ಎಲ್ಲ ಕಡೆ ಹೋದಾಗ ಪುತ್ತಿಲ ಇರ್ತಾರೆ. ನಾವು ಹೋದಾಗ ಎಲ್ಲಿ ಸತ್ರು ಎಲ್ಲಿ ಹೇಗೆ ಮುಟ್ತಾರೆ ನನಗೆ ಆಶ್ಚರ್ಯ ಆಗ್ತದೆ. ನಾನು ಒಮ್ಮೆ ಹೆಚ್ಚ ಬಾರದ ಬರ್ಪರ್ ಮಾಡಿದ್ರೆ ಎಂಕ್ಲೆ ಬಂದಾಗ ನಂಗೆ ಅರ್ಧ ಲೇಟ್ ಅಲ್ಲಿ ಮುಟ್ತಾರೆ. ಇಲ್ಲಿ ಎನ್ನ ಹೆರಿಗೆ ಆಗಿ, ಅತ್ಯಾಚಾರ ಆಗಿ, ದೋಕಾಗಿ, ಎಲ್ಲಾಗಿ ಹೆರಿಗೆ ಆದ್ರೂ ಪುತ್ತಿಲ ನಾಪತ್ತೆ. ನನ್ನ ಸ್ನೇಹಿತರು, ಅದು ವಿಷಯ ಬೇರೆ, ಸಬ್ಜೆಕ್ಟ್ ಅಲ್ಲಿ ಕಾಂಪ್ರಮೈಸ್ ಇಲ್ಲ. ಪುತ್ತಿಲ ನಾಪತ್ತೆ. ಮುರುಗಿ ಶಾಸಂತರ್ಗ ಎಲ್ಲಿ ಎಲ್ಲಿ ಹೋಗಿದೆ ಇಲ್ಲ ಆ ಮನುಷ್ಯ. ಯಾರೇ ಮಾತಾಡೋರು, ಈ ಪ್ರತಿಭಟನೆ ಮಾಡುವವರು, ದೊಂದಿ ಹಿಡ್ಕೊಳ್ಳುವವರು, ಆಯ್ತಾ? ನೀವು ಆಲೋಚನೆ ಮಾಡಿ, ಒಂದೆಲ್ಲ ನಾವು ಮಾಡ್ತಿದ್ರೆ ನಮ್ಮ ಪಕ್ಷ ಯಾರಾದ್ರೂ ಮಾಡ್ತಿದ್ರೆ, ಅಥವಾ ಒಂದು ಮುಸ್ಲಿಂ ಮಾಡ್ತಾರೆ ಬಿಡಿ, ಇವತ್ತು ಬೆಂಕಿ ಎಲ್ಲ ಹಾಕಿ ಏನೋ ಹೋಗಿ ಅಂತ ಹೇಳಿಕೆ, ಜಿಹಾದು ಅದು ಮಣ್ಣು ಮಸನ ಪಾಕಿಸ್ತಾನ ಎಲ್ಲ ಬರ್ತಿತ್ತು. ಇದು ನೀವು ತಿಳ್ಕೊಳ್ಬೇಕು, ಜನರು ತಿಳ್ಕೊಳ್ಬೇಕು. ಬಿಜೆಪಿ ಅವರು, ಸಂಘ ಪರಿವಾರದವರು, ಈ ಏನಾದ್ರು ಸಂಘಟನೆ ಅವರಿದ್ರೆ ಇವರ ಹಣೆ ಬರ ಗೊತ್ತಾಗಬೇಕು ಜನರಿಗೆ. ಇವರು ನಮ್ಮ ಪರವಾಗಿ ಇಲ್ಲ, ರಾಜಕೀಯ ಲಾಭಕ್ಕಾಗಿ ಮಾತ್ರ ಇಶ್ಯೂ ಮಾಡ್ತಾರೆ ಅಂತೇಳಿ. ನಾಳೆ ಅವರು ಬಂದು ಪರವಾಗಿ ನಿಲ್ಲಿ, ನಾನು ಅವ್ರಿಗೆ ಸಿಲೆಕ್ಟ್ ಕೊಡ್ತೇನೆ. ನಾನು ಇನ್ನೂ ಆಗ್ಲಿಲ್ಲ ಇಷ್ಟೊತ್ತಿಗೆ ಅದಕ್ಕೆ ಕೂತು ನಾನ್ ಪ್ರೆಸ್ ಮಾಡಿದಂತ ಹೊರಗೆ ಬರೋದು ಬೇಡ. ಇದು ಸರಿ ಅಂತ ಕೇಳೋದು.